ನಾವು ಇವತ್ತಿನ ರೆಸಿಪಿ ರೀ ಮಸಾಲೆ ಖಾರ ಹಾಕಿ ಜುನ್ಕದ ವಡೆ ಹೆಂಗೆ ಮಾಡೋದು ಅನ್ನೋದು ಇಲ್ಲಿ ನಾವು ಇವತ್ತಿನ ವಿಡಿಯೋದಾಗ ತೋರ್ಸಿವ್ರಿ. ಅದಕ್ಕಿಂತ ಮುಂಚೆ ಅಮ್ಮನ ಅಡುಗೆ ಚಾನಲ್ಗೆ ಸ್ವಾಗತ. ಯಾಕಂದ್ರೆ ಹಸಿ ಮೆಣಸಿನ್ಕಾಯಿ ಖಾರ ಹಾಕಿ ಈಗಾಗಲೇ ಜುನ್ಕದ ವಡೆಗಳು ತೋರ್ಸಿವ್ರಿ ನಾವು. ಇದು ಮಸಾಲೆ ಖಾರ ಹಾಕಿ ಮಾಡಿರ್ಕಿಲ್ರಿ. ಇವತ್ತು ನೋಡ್ರಿ ಇಲ್ಲೇ ಮಸಾಲೆ ಖಾರ ಹಾಕಿ ಮಾಡೋದು ತೋರ್ಸಾಯ್ತು. ಗ್ಯಾಸ್ ಮೇಲೆ ಕಡಂಗಿ ಒಳಗೆ ಎಣ್ಣೆ ಕಾದೈತ್ರಿ, ಸಾಸ್ಮಿ ಹಾಕಿದ್ವಿ. ಸಾಸ್ಮಿ ಒಂದು ಈಟ್ ಚಟಪಟ ಅಂದ ಗುಪ್ಲೆ ಜೀರಿಗೆ ಹಾಕಿದ್ವಿ ನೋಡ್ರಿ. ನೋಡ್ರಿ ಈಗ ಜೀರಿಗೆ ಆದ ನಂತರ ಸಣ್ಣ ಅಂದ್ರೆ ಅಗ್ದಿ ಸಣ್ಣಂಗೆ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿದ್ದೀವ್ರಿ ನೋಡ್ರಿ. ಈಗ ಇಷ್ಟ ಆದಿಂದ ಈಗ ಅರ್ಶಿನ ಪುಡಿ ಹಾಕಿದ್ದೀವ್ರಿ ಒಂದು ಸ್ವಲ್ಪ. ಅರ್ಶಿನ ಪುಡಿ ಆದ ನಂತರ ಇದು ಮಸಾಲೆ ಖಾರ ರೀ ಇದು ನೋಡ್ರಿ. ಈಗ ಮಸಾಲೆ ಖಾರ ಆದಿಂದ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ಉಪ್ಪು ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡ್ಬೇಕ್ರಿ. ಅಂದ್ರೆ ಮಸಾಲೆ ಖಾರ ಅಂದ್ರೆ ಒಂದು ಸ್ವಲ್ಪ ನಾವು ಎಲ್ಲ ಥರ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಿಂಗೆಲ್ಲ ಥರ ಹಾಕಿರ್ತೀವ್ರಿ. ಎಲ್ಲೇ ಒಂದೊಂದು ಕಂಡಿದ್ರೂ ಒಡಿಬೇಕ್ರಿ ಅದು. ಈಗ ನೋಡ್ರಿ ಒಂದು ಕಪ್ ನೀರು ಹಾಕಿದೀವ್ರಿ. ಅದ ಕಪ್ಪಿಲೇನ ಎರಡು ಕಪ್ಪ ನೀರು ಹಾಕಿದೀವ್ರಿ. ನೀರು ಹಾಕಿದ್ದಿಂದ ಚಲೋ ತಂಗಿ ಈ ರೀತಿ ಮತ್ತೊಂದು ಸ್ವಲ್ಪ ಎಲ್ಲ ಕಡೆ ತಿರುವೇಡ್ಕೇಸಿಂದ ಈಗ ನೋಡ್ರಿ ಇಲ್ಲಿ ಒಂದು ಈಟ ಯಾವ ರೀತಿ ಕುದಿಯಾಕತೈತಿ ಅನ್ನೋದು ನಾವೀಗ ನಿಮ್ಗೆ ತೋರ್ಸಾಕತ್ತೀವ್ರಿ ಇಲ್ಲಿ ನೋಡ್ರಿ. ಇದು ಸಣ್ಣಂಗೆ ಕಟ್ ಮಾಡಿದಂಥ ಕೊತ್ತಂಬರಿ ತಂದ ಸೇರ್ಸಿದೀವಿ ನೋಡ್ರಿ. ಫಸ್ಟಿಗೆ ಏನು ಹಾಕಿಲ್ರಿ ನಾವು ಒಗ್ಗರ್ನ್ಯಾಗ, ಈ ರೀತಿ ಕುದಿಯಾಕ ಹತ್ತಿಂದ ಹಾಕಿದೀವ್ರಿ. ಇದು ಜೋಳದ ಹಿಟ್ಟಿನ ಜುನ್ಕದ ವಡೆ ರೀ, ಕಡ್ಲಿ ಹಿಟ್ಟಲ್ರಿ, ಮತ್ತು ಜೋಳದ ಹಿಟ್ಟಿಲೆ ಮಾಡಿದೀವಿ. ಈಗ ಏನತಿ ಒಂದು ಸ್ವಲ್ಪ ಸಕ್ಕರೆ ಹಾಕಿದೀವಿ ನೋಡ್ರಿ. ಯಾಕಂದ್ರೆ ಹಸಿ ಮೆಣಸಿನ್ಕಾಯಿ ತಿನ್ನಲ್ದವ್ರು ಏನತಿ ಈ ರೀತಿ ಪುಡಿ ಖಾರ ಹಾಕಿ ಮಾಡ್ಕೋಬೋದ್ರಿ ನೋಡ್ರಿ. ಯಾ ಕಪ್ಪಿಲೆ ನೀರ್ ಹಾಕಿದ್ದೀವ್ರಲೆ ಅದ ಕಪ್ಪಿಲೇನ ಹಿಟ್ಟು ತಗೊಂದೀವ್ರಿ ನೋಡ್ರಿ. ಇಲ್ಲೇ ತಿರ್ವಾಕತ್ತೀವಿ. ಇದು ಜೋಳದ ಹಿಟ್ಟು ಐತ್ರಿ ನೋಡ್ರಿ. ಅದೇನ ಗಂಟಾಗಂಗಿಲ್ಲ ಏನೂ ಇಲ್ರಿ. ಯಾಕಂದ್ರ ಜುನ್ಕದ ಒಡೆಯಕ ಯಾವ್ದೋ ಮಾಡಾಕತ್ತಿದ್ರು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬೇಕ್ರಿ ಜುನ್ಕದ ವಡೆಗಳಿಗೆ ನೋಡ್ರಿ. ಈಗ ಅದ ಕಪ್ಪಿಲೇನ ಮತ್ತ ಅರ್ಧ ಕಪ್ ತಗೊಂದಿವ್ರಿ. ಎರಡು ಕಪ್ ನೀರ್ ಇಟ್ರೆ ದೀಡ್ ಕಪ್ ಹಿಟ್ಟು ಹಾಕೋದ್ರಿ. ಕರೆಕ್ಟ್ ಆಗಿ ಬರ್ತಾವ್ರಿ ಜುನ್ಕದ ವಡೆ. ಭಾಳ ಗಟ್ಟಿ ಆಗಂಗಿಲ್ಲ, ಇತ್ತಾಗ ಮಿದುನು ಆಗಂಗಿಲ್ಲ, ಮೀಡಿಯಮ್ ಅಷ್ಟು ಚಲೋ ಆಕಾವ್ರಿ. ಈಗ ನೋಡ್ರಿ ಇಲ್ಲಿ ಒಂದ್ ಸ್ವಲ್ಪ ಎಣ್ಣೆ ಹೆಚ್ಚು ಹಾಕಿದ್ರ ಈ ರೀತಿ ಆಕೈತ್ರಿ ಇದು ಜುನ್ಕದ ವಡೆ. ದೊಡ್ಡವ್ರು ಹಿಡಿದು ಸಣ್ಣ ಮಕ್ಕಳು ಹಿಡಿದು ಎಲ್ಲಾರು ಇಷ್ಟಪಟ್ಟು ಬರ್ಬೈಲೇನ ಕಡ್ಕೊಂಡ್ ತಿನ್ಬೇಕ್ರಿ. ಆ ರೀತಿ ಜುನ್ಕದ ವಡೆ ಹಾಕವ್ರಿ ನೋಡ್ರಿ. ಇಲ್ಲೇ ರೆಡಿ ಆಗೈತಿ ಇದು. ಇಲ್ಲೇ ಒಂದ್ ಪ್ಲೇಟಿಗೆ ಎಣ್ಣೆ ಹೆಚ್ಚಿದೀವಿ ನೋಡ್ರಿ. ಎಣ್ಣೆ ಹಚ್ಚಿ ಏನೈತಿ ಹಾಕಾಕತ್ತೀವಿ ನೋಡ್ರಿ ಈಗ ಜುನ್ಕದ್ದು.
ನೋಡ್ರಿ, ಎಲ್ಲಿ ಒಂದು ಸ್ವಲ್ಪ ಚಮಚಕ್ಕೆ ಸಹಿತ ಅಂಟ್ಕೊಂಡಿಲ್ಲ, ಆ ರೀತಿ ಅಷ್ಟು ಕರೆಕ್ಟಾಗಿ ಚಂದ ಆಗೈತ್ರಿ. ಇದೇನೈತಿ ಕೈಗೆ ಭಾಳ ಬಿಸಿ ಹತ್ತೈತಿ ಅಂತ ಹೇಳಿ ಒಂದು ಸ್ವಲ್ಪ ಈ ರೀತಿ ಒಂದು ಕವರ್ ಹಾಕೊಂಡು ಕೈಗೆ ತಟ್ಟಾಕತ್ತೀವ್ರಿ. ನೋಡ್ರಿ, ಈಗ ಎಲ್ಲ ಕಡೆ ಕರೆಕ್ಟಂಗೆ ಇದನ್ನ ಮಾಡ್ಕೋತ ಹೋಗೋದ್ರಿ ಈ ರೀತಿ. ನೋಡ್ರಿ, ಈಗ ಎಲ್ಲಿ ಕಟ್ ಆಗ್ಬಾರ್ದ್ರಿ ಜುನ್ಕದ ವಡೆ. ಆ ರೀತಿ ಒಂದು ಈಟ್ ಕೈಲೆ ಭಾರ ಹಾಕಿ ಹಿಂಗ ಪ್ಲೇಟ್ ಒಳಗ ತಟ್ಟುದ್ರಿ ಅದನ್ನ. ಈಗ ನೋಡ್ರಿ, ಪೂರ್ತಿ ಆ ರೀತಿ ಈ ರೀತಿ ಕೈಲೆ ತಟ್ಟಿದೇವ್ರಿ ನಾವೀಗ. ನೋಡ್ರಿ, ಇಲ್ಲಿ ಇಷ್ಟ ಆತಂದ್ರ ಜುನ್ಕದ ವಡೆ ಮಸ್ತ್ ಅಕ್ಕಾವ್ರಿ. ಹಸಿ ಖಾರದ್ದು ತಿನ್ನಲ್ದವ್ರು ಈ ರೀತಿ ಮಸಾಲೆ ಖಾರ ಹಾಕಿ ಮಾಡ್ಕೋಬೋದ್ರಿ. ಈಗ ಒಂದ್ ಸ್ವಲ್ಪ ಬಿಳಿ ಎಳ್ಳ ಉದುರ್ಸಾಕತ್ತೀವಿ ನೋಡ್ರಿ ಇಲ್ಲಿ ನಾವು. ನೋಡ್ರಿ, ಎಳ್ಳ ಉದುರಿಸಿದ ನಂತರ ಈಗ ಒಂದ್ ಸ್ವಲ್ಪ ಮ್ಯಾಲ ಕೊತ್ತಂಬರಿ ಉದುರಿಸಿದೀವಿ ನೋಡ್ರಿ. ನೋಡ್ರಿ, ಈಗ ಈ ರೀತಿ ಉದುರಿಸಿ ಒಂದ್ ಸ್ವಲ್ಪ ಕೈಲೆ ಈ ರೀತಿ ತಟ್ಟುದ್ರಿ ಅದನ್ನ ಕರೆಕ್ಟಂಗೆ. ಈಗ ಪೂರ್ತಿ ಆರಿ ಬಂದತ್ರಿ. ಕಟ್ ಮಾಡೋದು ತೋರ್ಸಾಕತ್ತೀವಿ ನೋಡ್ರಿ ಜುನ್ಕದ ವಡೆ. ನೋಡ್ರಿ, ಈಗ ಎರಡು ಕಪ್ ನೀರಿಗೆ ದೀಡ್ ಕಪ್ ಹಿಟ್ಟು ಹಾಕಿದ್ರ ಈ ರೀತಿ ಕರೆಕ್ಟಾಗಿ ಬರ್ತಾವ್ರಿ ಜುನ್ಕದ ವಡೆ. ನೋಡ್ರಿ, ಇದು ಜೋಳದ ಹಿಟ್ಟಿನ ಜುನ್ಕದ ವಡೆ ಭಾರಿ ಬೆಸ್ಟ್ ಆಗೈತ್ರಿ. ಈಗಾಗಲೇ Ammana aduge ಚಾನಲ್ದಾಗ ಜೋಳದ ಹಿಟ್ಟಿಂದ ಹಸಿ ಖಾರ ಹಾಕಿ ಮಾಡಿ ತೋರ್ಸಿವ್ರಿ ನಾವು. ಇದು ಮಸಾಲೆ ಖಾರದ್ಲೆ ಮಾಡೀವ್ರಿ ಇವತ್ತ. ನೋಡ್ರಿ, ಈಗ ಈ ರೀತಿ ಕಟ್ ಮಾಡ್ಕೊಂಡ್ ಕೇಸಿಂದ ಕೊರೆಯಾಕತ್ತೀವಿ ನೋಡ್ರಿ ಇಲ್ಲಿ. ಇಷ್ಟ ಆತಂದ್ರ ನೀವು ಹೆಂಗ್ ಬೇಕು ಹಂಗೆ ಶೇಪ್ ಆಗಿ ಕಟ್ ಮಾಡ್ಕೋಬೋದ್ರಿ. ನಾವೇನತ್ತಿ ಚೌಕ ಮಾಡೀವ್ರಿ. ನೋಡ್ರಿ, ಈಗ ಎಷ್ಟು ಕರೆಕ್ಟ್ ಆಗ್ಯಾವ ಅನ್ನೋದು ನಾವು ನಿಮಗೆ ತೋರ್ಸಾಕತ್ತೀವ್ರಿ ಇಲ್ಲೇ. ನೋಡ್ರಿ, ಒಂದ್ ಸ್ವಲ್ಪ ಎಲ್ಲಿ ಅಂಟ್ಕೊಂಡಿಲ್ಲ ಏನಿಲ್ಲ, ಇಷ್ಟು ಮಸ್ತ್ ಆಗ್ಯಾವ್ರಿ ಜುನ್ಕದ ವಡೆ. ನೋಡ್ರಿ, ಈಗ ಇದು ಜೋಳದ ಹಿಟ್ಟಿಂದು ಜುನ್ಕದ ವಡೆ ನಾವು ಮಾಡೋದಂತದ್ ನಿಮಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಇಲ್ಲಿ ನೋಡ್ರಿ, ಮಾಡಿದಂಥವು ಅಷ್ಟು ಜುನ್ಕದ ವಡೆ ತಂದ ಪ್ಲೇಟಿಗೆ ಸರ್ವ್ ಮಾಡೀವ್ರಿ ನಾವು. ಯಾವ ರೀತಿ ಕಾಣಕತ್ತೈತಿ ಅನ್ನೋದು ಎಳ್ಳ ಕೊತ್ತಂಬರಿ ಅಷ್ಟು ಚಂದ ಅನ್ಸಾಕತ್ತೈತ್ರಿ. ನೋಡ್ರಿ, ಈಗ ಎಲ್ಲರಿಗೂ ನಮಸ್ಕಾರ.